ಮಿತ್ರರೇ, ಭಾರತದ ಪುರಾಣಗಳಲ್ಲಿ ಸಾವಿರಾರು ವೀರರ ಹೆಸರುಗಳಿವೆ. ರಾವಣ, ಕುಂಭಕರ್ಣ, ದುಶ್ಯಾಸನ, ದುರ್ಯೋಧನ. ಅನೇಕರು ಬಂದರು, ಮಣ್ಣಿನಲ್ಲಿ ಮಣ್ಣಾದರು. ಆದರೆ ಇತಿಹಾಸದಲ್ಲಿ ಒಬ್ಬರು ಮಾತ್ರ. ಅವರು ಶೌರ್ಯದಿಂದ ಲೋಕವನ್ನು ನಡುಗಿಸಿದರು. ಅವರ ಕೋಪದಿಂದ ಭೂಮಿಯೇ ರಕ್ತದ ಹೊಳೆಯಾಯಿತು. ಅವರ ಕೈಯಲ್ಲಿ ಪರಶು ಇದ್ದರೆ, ಅಂದರೆ ಕೊಡಲಿ ಇದ್ದರೆ, ಸಾಮ್ರಾಜ್ಯಗಳೇ ಕುಸಿಯುತ್ತಿದ್ದವು. ಮಿತ್ರರೇ, 21 ಬಾರಿ ಕ್ಷತ್ರಿಯರನ್ನು ಮಣ್ಣಿನಲ್ಲಿ ಮಣ್ಣಾಗಿಸಿದವರು ಯಾರು ಗೊತ್ತಾ? ತಂದೆಯ ಆದೇಶಕ್ಕೆ ತಾಯಿಯನ್ನೇ ಕೊಂದವರು ಯಾರು ಗೊತ್ತಾ? ದೇವತೆಗಳಿಗೂ ಅಸಾಧ್ಯವಾದ ತಪಸ್ಸನ್ನು ಮಾಡಿ ದಿವ್ಯ ಶಕ್ತಿಯನ್ನು ಪಡೆದವರು ಯಾರು ಗೊತ್ತಾ? ಅವರೇ ಶ್ರೀಮಾನ್ ಪರಶುರಾಮರು, ವಿಷ್ಣುವಿನ ಆರನೆಯ ಅವತಾರ. ಬ್ರಾಹ್ಮಣರ ಮೃದುತ್ವ, ಕ್ಷತ್ರಿಯರ ಅಸಾಧ್ಯ ಶೌರ್ಯ ಎರಡನ್ನೂ ಒಟ್ಟುಗೂಡಿಸಿಕೊಂಡ ಏಕೈಕ ವೀರ. ಮಿತ್ರರೇ, ಅವರ ಜನನವೇ ಒಂದು ರಹಸ್ಯ, ಅವರ ಜೀವನವೇ ಒಂದು ಯುದ್ಧ, ಅವರ ಹೆಸರೇ ಅಧರ್ಮಕ್ಕೆ ಭಯ. ಮಿತ್ರರೇ, ಇಂದು ನಾನು ನಿಮಗೆ ಹೇಳಲಿರುವ ಕತೆ ಕೇವಲ ಪುರಾಣವಲ್ಲ. ಇದು ರಕ್ತ, ಕಣ್ಣೀರು, ಶಪಥ, ಪ್ರತೀಕಾರ, ತಪಸ್ಸು ಮತ್ತು ಧರ್ಮದ ಗಾಥೆ. ನೀವು ಕೇಳಲು ಆರಂಭಿಸಿದರೆ ಕೊನೆವರೆಗೂ ಬಿಡಲಾರಿರಿ, ಏಕೆಂದರೆ ಇದು ಭೂಮಿಯೇ ಸಾಕ್ಷಿಯಾದ ಇತಿಹಾಸ. ಬನ್ನಿ ಮಿತ್ರರೇ, ಮುಂದುವರಿಸೋಣ ಪರಶುರಾಮರ ಅಮರ ಗಾಥೆಯನ್ನ. ಮಿತ್ರರೇ, ಮಹರ್ಷಿ ಜಮದಗ್ನಿಯು ಅವರು ಶಾಂತ ಮತ್ತು ತಪಸ್ಸಿನಲ್ಲಿ ಬದುಕಿದ ಋಷಿ. ಅವರ ಪತ್ನಿ ರೇಣುಕಾದೇವಿ ಅವರ ಶುದ್ಧತೆ, ಪವಿತ್ರತೆ, ಮಮತೆಯ ಪ್ರತಿರೂಪ. ಈ ದಂಪತಿಗಳಿಂದಲೇ ಜನಿಸಿದವರು ಪರಶುರಾಮರು. ಅವರು ವಿಷ್ಣುವಿನ ಆರನೆಯ ಅವತಾರ. ಮಿತ್ರರೇ, ಪರಶುರಾಮರ ಜನನವೇ ಒಂದು ವಿಚಿತ್ರ. ಅವರು ಮನುಷ್ಯ ಶರೀರದಲ್ಲಿ ಹುಟ್ಟಿದರೂ ಅವರೊಳಗಿನ ಶಕ್ತಿ ದೈವಿ ರೂಪ. ಬಾಲ್ಯದಿಂದಲೇ ಅವರು ತಪಸ್ಸಿಗೆ ಒಲವು ತೋರಿದರು. ಆದರೆ ಅದೇ ಸಮಯದಲ್ಲಿ ಯುದ್ಧ ಕಲೆಗಳ ಮೇಲೂ ಪ್ರೀತಿ ಇತ್ತು. ಓರ್ವ ಮಗುವು ಬಾಣ ಧನಸ್ಸಿನತ್ತ ಪರಶುವಿನತ್ತ ಆಕರ್ಷಿತನಾದರೆ ಅದು ಸಾಮಾನ್ಯ ವಿಷಯವಲ್ಲ. ಅವರು ಬ್ರಾಹ್ಮಣ ಮನೆತನದ ಮಗನಾದರೂ ಅವರ ರಕ್ತದಲ್ಲಿ ಯೋಧರ ಪರಾಕ್ರಮ ಹರಿಯುತ್ತಿತ್ತು. ಮಿತ್ರರೇ, ಅವರ ತಾಯಿ ರೇಣುಕಾದೇವಿ ಪ್ರತಿದಿನ ನದಿಗೆ ಹೋಗಿ ಮಡಿಕೆ ತುಂಬ ನೀರು ತರುತ್ತಿದ್ದರು. ಅವರ ತಂದೆ ಜಮದಗ್ನಿ ಮಹರ್ಷಿ ಕಠಿಣ ತಪಸ್ವಿ. ಅವರು ನಿಯಮ ಪಾಲನೆಗೆ ಪ್ರಸಿದ್ಧರು. ಯಾರಾದರೂ ಧರ್ಮದ ಮಾರ್ಗವನ್ನು ತಪ್ಪಿದರೆ ಅವರಿಗೆ ಕ್ಷಮಿಸಲಾರರು. ಪರಶುರಾಮರು ಬಾಲ್ಯದಲ್ಲಿ ತಂದೆಯ ಮಾತು ಕೇಳುವುದು, ತಾಯಿಗೆ ಸೇವೆ ಮಾಡುವುದು ಇದರಲ್ಲಿ ತೊಡಗಿಸಿಕೊಂಡಿದ್ದರು. ಆದರೆ ಮಿತ್ರರೇ, ಅವರ ಬದುಕಿನ ಮೊದಲ ದೊಡ್ಡ ಘಟನೆ ಇಲ್ಲಿ ನಡೆದಿತ್ತು. ಒಂದು ದಿನ ರೇಣುಕಾ ಮಾತೆಯು ನದಿಗೆ ಹೋದಾಗ ಅವರು ಕ್ಷಣಕಾಲ ಮನಸ್ಸಿನ ಅಲೆಯಲ್ಲಿ ತೇಲಾಡಿದರು. ನೀರಿನಲ್ಲಿ ತಮ್ಮ ಪ್ರತಿಬಿಂಬವನ್ನು ನೋಡಿದಾಗ ಸ್ವಲ್ಪ ಗಮನ ತಪ್ಪಿತು. ಇತ್ತ ತಪಸ್ಸಿನಲ್ಲಿದ್ದ ಜಮದಗ್ನಿ ಮಹರ್ಷಿಗೆ ಆ ಕ್ಷಣವೇ ಅದು ತಿಳಿದುಕೊಂಡರು. ಅವರು ಕೋಪದಿಂದ ದಹನಗೊಂಡರು. ಅವರು ಕರೆದರು ತಮ್ಮ ಪುತ್ರರನ್ನು, ಮಕ್ಕಳೇ, ನಿಮ್ಮ ತಾಯಿ ಪಾತಕಿ, ಅವಳನ್ನು ಕೊಲ್ಲಬೇಕು. ಮಿತ್ರರೇ, ಇದು ಸಾಮಾನ್ಯ ಆದೇಶವಾಗಿರಲಿಲ್ಲ. ಒಬ್ಬ ಮಗುವಿಗೆ ತನ್ನ ತಾಯಿಯನ್ನು ಕೊಲ್ಲುವ ಮಾತು ಹೇಳಿದರೆ ಅದು ಹೇಗಿರುತ್ತದೆ? ಮಹರ್ಷಿಯ ಎಲ್ಲಾ ಪುತ್ರರು ತಲೆಯನ್ನ ಬಾಗಿದರು. ತಾಯಿ ನಮ್ಮ ಜೀವಾಳ, ಅವಳನ್ನು ಕೊಲ್ಲುವುದು ಅಸಾಧ್ಯ ಎಂದು ನಿರಾಕರಿಸಿದರು. ಆದರೆ ಮಿತ್ರರೇ, ಪರಶುರಾಮರು ತಂದೆಯ ಮುಂದೆ ನಿಂತರು. ಅವರ ಕಣ್ಣುಗಳಲ್ಲಿ ಧರ್ಮದ ಜ್ವಾಲೆ ಹೊತ್ತಿತ್ತು. ಅವರು ಯೋಚಿಸಿದರು, ಗುರುವಿನ ಮಾತೇ ಧರ್ಮ, ತಂದೆಯ ಮಾತೇ ಸತ್ಯ, ಅದರ ಪಾಲನೆ ಮಾಡಲೇಬೇಕು. ಪರಶುರಾಮರು ತಾಯಿಯತ್ತ ನೋಡಿದರು. ಅವರು ತಂದೆಯ ಆದೇಶಕ್ಕೆ ತಲೆಬಾಗಿ ತಮ್ಮ ಕೊಡಲಿಯನ್ನು ಎತ್ತಿ ತಾಯಿಯ ರುಂಡವನ್ನು ಕತ್ತರಿಸಿಯೇ ಬಿಟ್ಟರು. ಮಿತ್ರರೇ, ಇದು ಎಷ್ಟೇ ಭೀಕರವಾದರೂ ಇದು ಪರಶುರಾಮರ ಜೀವನದ ಮೊದಲ ಶಾಪ ಹಾಗೂ ವರ. ಜಮದಗ್ನಿ ಮಹರ್ಷಿ ಸಂತೋಷಪಟ್ಟರು. ಅವರು ಹೇಳಿದರು, ಪರಶುರಾಮ, ನೀನು ನನ್ನ ಆದೇಶ ಪಾಲಿಸಿದ್ದೀಯ, ನಿನಗೆ ಏನು ಬೇಕು ವರವನ್ನು ಕೇಳು ಎಂದರು. ಆ ಸಮಯದಲ್ಲಿ ಪರಶುರಾಮರ ಮನಸ್ಸು ತಾಯಿಯ ಮೇಲಿನ ಭಕ್ತಿಯಿಂದ ಕಲುಕಿತು. ಅವರು ಹೇಳಿದರು, ಅಪ್ಪ, ನನ್ನ ತಾಯಿ ಪುನಃ ಜೀವಿಸಲಿ ಎಂದು. ಮಹರ್ಷಿಯ ಶಕ್ತಿಯಿಂದ ರೇಣುಕಾದೇವಿ ಪುನಃ ಬದುಕಿದರು. ಮಿತ್ರರೇ, ಇದು ಪರಶುರಾಮರ ಬಾಲ್ಯದ ಮೊದಲ ಗಾಥೆ. ಇಲ್ಲಿ ನಾವು ನೋಡಿದ್ದು ಅವರು ತಂದೆಯ ಮಾತಿಗೆ ಶಿರಸಾವಹಿಸಿದ ಶ್ರದ್ಧೆ, ಅವರ ತಾಯಿಯ ಪ್ರೇಮವನ್ನು ಮರಳಿಸಿದ ಭಕ್ತಿ. ಒಬ್ಬ ಮಗ ತಂದೆಯ ಧರ್ಮವನ್ನು ಕಾಪಾಡಿದನು, ತಾಯಿಯ ಜೀವವನ್ನು ಕೂಡ ಮರಳಿ ಪಡೆದನು. ಮಿತ್ರರೇ, ಬಾಲ್ಯದಲ್ಲೇ ಅವರು ಅಸಾಮಾನ್ಯರು ಎಂದು ನಾವು ನೋಡಿದ್ದೇವೆ. ಆದರೆ ಅವರ ಜೀವನದ ನಿಜವಾದ ತಿರುವು ಶಿವನ ಆಶೀರ್ವಾದದಿಂದ ಆರಂಭವಾಯಿತು. ಹೌದು ಮಿತ್ರರೇ, ಒಂದು ದಿನ ಅವರು ಹೃದಯದಲ್ಲಿ ಒಂದು ದೀರ್ಘ ಸಂಕಲ್ಪ ಮಾಡಿಕೊಂಡರು. ನಾನು ವಿಶ್ವದ ಅತ್ಯಂತ ಶಕ್ತಿಶಾಲಿ ಯೋಧನಾಗಬೇಕು. ಆದರೆ ಶಕ್ತಿಯನ್ನು ಕೇವಲ ಶೌರ್ಯಕ್ಕಾಗಿ ಮಾತ್ರವಲ್ಲದೆ ಧರ್ಮ ರಕ್ಷಣೆಗೂ ಬಳಸಬೇಕು. ಮಿತ್ರರೇ, ಪರಶುರಾಮರು ತಪಸ್ಸಿನಲ್ಲಿ ನಿರತವಾಗಿ ಹಲವು ದಿನಗಳು, ತಿಂಗಳುಗಳು ಮತ್ತು ವರ್ಷಗಳೇ ಕಳೆದು ಹೋದವು. ಅವರು ಆಹಾರವಿಲ್ಲದೆ, ನಿದ್ದೆಯಿಲ್ಲದೆ ದೇಹವನ್ನು ಮರೆಯುತ್ತಾ ಮನಸ್ಸನ್ನು ಕೇವಲ ಶಿವನಲ್ಲೇ ನೆಟ್ಟರು. ಅವರ ತಪಸ್ಸಿನ ತೀವ್ರತೆಗೆ ದೇವತೆಗಳೇ ಮೆಚ್ಚಿದರು. ಸ್ವರ್ಗದ ಮಂದಿರದಲ್ಲೇ ದೇವರುಗಳು ಪರಸ್ಪರ ಕೇಳಿಕೊಂಡರು, ಇಷ್ಟು ಭೀಕರ ತಪಸ್ಸು ಯಾರದು? ಈ ಜ್ವಾಲೆಯ ಹಿಂದೆ ಯಾರಿದ್ದಾರೆ? ಮಿತ್ರರೇ, ಅಂತೂ ಅವರ ತಪಸ್ಸಿಗೆ ಮಹಾದೇವರಾದ ಶಿವಶಂಕರ ಸಂತುಷ್ಟರಾದರು. ಅವರು ಅವರ ಮುಂದೆ ಪ್ರತ್ಯಕ್ಷವಾಗಿ ಹೇಳಿದರು, ಬಾಲಕ, ನಿನ್ನ ತಪಸ್ಸು ನನ್ನ ಮನಸ್ಸನ್ನು ಮುಟ್ಟಿದೆ. ಹೇಳು, ನಿನಗೆ ಯಾವ ವರ ಬೇಕು? ಪರಶುರಾಮರು ಭಕ್ತಿಯಿಂದ ತಲೆ ತಗ್ಗಿಸಿ ಪ್ರಾರ್ಥಿಸಿದರು, ಪ್ರಭು, ನನಗೆ ಒಂದು ಶಸ್ತ್ರವನ್ನು ನೀಡಿ. ಅದು ಅಧರ್ಮವನ್ನು ನಾಶ ಮಾಡಲು ಶಕ್ತಿಯಾಗಿರಲಿ ಮತ್ತು ಧರ್ಮವನ್ನು ಕಾಯುವ ರಕ್ಷಣೆಯಾಗಲಿ. ಮಿತ್ರರೇ, ಆ ಕ್ಷಣವೇ ಮಹಾದೇವರು ತಮ್ಮ ಪರಮಾಯುಧವಾದ ಪರಶುವನ್ನು ಅವರಿಗೆ ನೀಡಿದರು. ಆ ಪರಶು ಸಾಮಾನ್ಯ ಶಸ್ತ್ರವಾಗಿರಲಿಲ್ಲ. ಅದರಲ್ಲಿತ್ತು ಶಿವನ ಶಕ್ತಿ, ಶಿವನ ತೇಜಸ್ಸು, ಶಿವನ ಆಶೀರ್ವಾದ. ಪರಶು ಎಂದರೆ ಕೊಡಲಿ ಎಂದರ್ಥ. ಶಿವನು ಆಶೀರ್ವಾದಿಸುತ್ತಾ ಹೇಳಿದರು, ಪರಶುರಾಮ, ಈ ಪರಶು ನಿನ್ನ ಕೈಯಲ್ಲಿ ಯಾವತ್ತಿಗೂ ಅಜೇಯವಾಗಿರುತ್ತದೆ. ಅಧರ್ಮದ ಹೃದಯದಲ್ಲಿ ಈ ಶಸ್ತ್ರವು ಮಿಂಚಿನಂತೆ ದಾಳಿ ಮಾಡುತ್ತದೆ. ನೀನು ಧರ್ಮದ ಸ್ಥಾಪನೆಗಾಗಿಯೇ ಜನಿಸಿದ್ದಿ ಎಂದು ಹೇಳಿದರು. ಮಿತ್ರರೇ, ಆ ದಿನದಿಂದ ಜಮದಗ್ನಿಯ ಪುತ್ರ ಕೇವಲ ಋಷಿಪುತ್ರರಾಗಿರಲಿಲ್ಲ.
ಅವರು ಪರಶುರಾಮರು. ಅವರ ಕೈಯಲ್ಲಿ ಪರಶು, ಅಧರ್ಮ ನಡುಗಿಸುವ ಶಸ್ತ್ರ. ಅವರ ತಪಸ್ಸಿನಿಂದ ಜನಿಸಿದ ಶಕ್ತಿ, ಅವರ ಸಂಕಲ್ಪದಿಂದ ಹುಟ್ಟಿದ ಧೈರ್ಯ ಈಗ ವಿಶ್ವವನ್ನು ಬದಲಿಸಲು ಸಿದ್ಧವಾಗಿತ್ತು. ಮಿತ್ರರೇ, ಈಗ ಅವರ ಕೈಯಲ್ಲಿ ಶಿವನ ಆಶೀರ್ವಾದಿತ ಪರಶು ಬಂದಿದೆ. ಆದರೆ ಆ ಶಸ್ತ್ರದ ನಿಜವಾದ ಶಕ್ತಿ, ನಿಜವಾದ ಗುರಿ, ಅದನ್ನು ನಾವು ಮುಂದೆ ನೋಡೋಣ. ಅವರು ಎದುರಿಸಿದ ಶತ್ರು, ಅವರ ಪ್ರತೀಕಾರದ ಆರಂಭ. ಮಿತ್ರರೇ, ಇಲ್ಲಿ ಒಂದು ಪ್ರಶ್ನೆ ಬರಬಹುದು: ಪರಶುರಾಮರಿಗೆ ಶತ್ರು ಯಾರು? ಅವರು ಏಕೆ ಪರಶು ಹಿಡಿದು ಧರ್ಮಕ್ಕಾಗಿ ಯುದ್ಧ ಮಾಡಬೇಕಾಯಿತು? ಅದರ ಉತ್ತರಕ್ಕಾಗಿ ನಾವು ಇನ್ನೊಬ್ಬ ರಾಜನ ಕತೆಗೆ ಹೋಗಬೇಕು, ಕಾರ್ತವೀರ್ಯ ಅರ್ಜುನ. ಮಿತ್ರರೇ, ಕಾರ್ತವೀರ್ಯ ಅರ್ಜುನನು ಸಾಮಾನ್ಯ ರಾಜನಾಗಿರಲಿಲ್ಲ. ಅವನು ಸಹಸ್ರಬಾಹು, ಅಂದರೆ ಸಾವಿರ ಕೈಗಳ ಮಾಲೀಕ. ಅವನು ಮಹಾಶಕ್ತಿಶಾಲಿ, ಅಪಾರ ಬಲವಂತ, ದೇವತೆಗಳಿಂದಲೂ ವರ ಪಡೆದವನು. ಒಂದು ಕಾಲದಲ್ಲಿ ಅವನು ಪ್ರಪಂಚವನ್ನೇ ನಡುಗಿಸಿದ ಸಾಮ್ರಾಟ. ಮಿತ್ರರೇ, ಶಕ್ತಿಯ ಜೊತೆಗೆ ದರ್ಪ ಬಂದರೆ ಏನಾಗುತ್ತದೆ? ಅವನಲ್ಲೂ ಕೂಡ ಅದೇ ಆಯಿತು. ಅವನು ಮಹಾನ್ ಸಾಮ್ರಾಟನಾಗಿದ್ದರೂ ಅಹಂಕಾರ, ದುರಾಸೆ ಅವನ ಹೃದಯದಲ್ಲಿ ಬೆಳೆಯಿತು. ಅವನು ತನ್ನನ್ನು ಜಗತ್ತಿನಲ್ಲೇ ಅಜೇಯ, ಯಾರೂ ತಡೆಯಲಾರದ ಸಾಮ್ರಾಟ ಎಂದು ಭಾವಿಸಿದ್ದ. ಆದರೆ ನೆನಪಿರಲಿ, ಅಹಂಕಾರ ಯಾವಾಗಲೂ ಪತನಕ್ಕೆ ಕಾರಣವಾಗುತ್ತದೆ. ಒಂದು ದಿನ ಮಿತ್ರರೇ, ಕಾರ್ತವೀರ್ಯ ಅರ್ಜುನ ಮತ್ತು ಅವನ ಅನೇಕ ಸಾವಿರ ಯೋಧರ ಸೇನೆ ಜಮದಗ್ನಿ ಮಹರ್ಷಿಯವರ ಆಶ್ರಮಕ್ಕೆ ಬಂದಿತು. ಆಶ್ರಮವೆಂದರೆ ಸರಳವಾದ ಹಟ್ಟಿಯ ಜೀವನ, ಹಸಿರು ತೋಟ, ಯಜ್ಞದ ಹೋಮಕುಂಡ. ಆದರೆ ಆತಿಥ್ಯ ಮಾತ್ರ ಅದ್ಭುತವಾಗಿತ್ತು. ಋಷಿಗಳು ಎಂದಿಗೂ ಅತಿಥಿಯನ್ನು ದೇವರೆಂದು ನೋಡುತ್ತಾರೆ. ಜಮದಗ್ನಿ ಮಹರ್ಷಿಯವರು ಕೂಡ ಹಾಗೆಯೇ. ಅವರು ರಾಜನನ್ನು, ಅವನ ಸೇನೆಯನ್ನು ಆತ್ಮೀಯತೆಯಿಂದ ಸ್ವಾಗತಿಸಿದರು. ಆಶ್ರಮದಲ್ಲಿ ಎಲ್ಲರಿಗೂ ಅನ್ನಪಾನ ಹಾಗೂ ಆಶ್ರಯ ಕೊಟ್ಟರು. ಆದರೆ ಇಲ್ಲಿ ಒಂದು ರಹಸ್ಯವಿತ್ತು ಮಿತ್ರರೇ. ಜಮದಗ್ನಿ ಮಹರ್ಷಿಯವರ ಬಳಿ ಕಾಮಧೇನು ಎಂಬ ದಿವ್ಯ ಗೋವು ಇತ್ತು. ಆ ಕಾಮಧೇನು ಸಾಮಾನ್ಯ ಗೋವು ಆಗಿರಲಿಲ್ಲ. ಅದು ಸ್ವರ್ಗದಿಂದ ಬಂದ ಅಪೂರ್ವ ವರವಾಗಿತ್ತು. ಅವಳು ನೀಡಿದ ಹಾಲಿನಿಂದ ಅಸಂಖ್ಯಾತ ಅನ್ನ ತಯಾರಿಸಬಹುದಿತ್ತು. ಈ ಗೋವಿನ ಶಕ್ತಿಯಿಂದಲೇ ಸಾವಿರ ಯೋಧರಿಗೆ ಅನ್ನಪಾನ ಸತ್ಕಾರ ನಡೆಯಿತು. ಮಿತ್ರರೇ, ಆತಿಥ್ಯ ಮುಗಿದ ಮೇಲೆ ಕಾರ್ತವೀರ್ಯ ಅರ್ಜುನನ ಹೃದಯದಲ್ಲಿ ದುರಾಸೆ ಹುಟ್ಟಿತು. ಅವನು ಯೋಚಿಸಿದ, ಈ ಕಾಮಧೇನು ನನ್ನ ಅರಮನೆಗೆ ಬಂದರೆ ಅದರಿಂದ ನಾನು ನನ್ನ ಸಾಮ್ರಾಜ್ಯವನ್ನೇ ವಿಸ್ತರಿಸಬಹುದು. ಎಲ್ಲ ಸೇನೆಗೂ ಎಲ್ಲ ಪ್ರಜೆಗಳಿಗೂ ಆಹಾರದ ಕೊರತೆ ಇಲ್ಲದಂತೆ ನೋಡಿಕೊಳ್ಳಬಹುದು. ಅವನು ಜಮದಗ್ನಿ ಮಹರ್ಷಿಯವರ ಬಳಿ ಬಂದು ಕೇಳಿಕೊಂಡನು, ಮಹರ್ಷಿಗಳೇ, ಈ ಕಾಮಧೇನುವನ್ನು ನನಗೆ ಕೊಡಿ, ಅದು ನನ್ನ ಸಾಮ್ರಾಜ್ಯಕ್ಕೆ ಬೇಕಾಗಿದೆ. ಆದರೆ ಮಿತ್ರರೇ, ಜಮದಗ್ನಿ ಮಹರ್ಷಿಯವರು ಇದನ್ನು ನಿರಾಕರಿಸುತ್ತಾರೆ. ಅವರು ಹೇಳಿದರು, ಇದು ದೇವರಿಂದ ದೊರೆತ ವರ, ಇದು ಧರ್ಮ ಕಾರ್ಯಕ್ಕೆ ಮೀಸಲು, ಇದನ್ನು ಮಾರಲು ಕೊಡುವುದಕ್ಕೆ ನನಗೆ ಯಾವುದೇ ಹಕ್ಕಿಲ್ಲ. ಮಿತ್ರರೇ, ಇದನ್ನು ರಾಜನು ಸಹಿಸಲಿಲ್ಲ.
ಅವನು ಕೋಪದಿಂದ ಕಾಮಧೇನುವನ್ನು ಬಲವಂತವಾಗಿ ಅಪಹರಣ ಮಾಡಲು ಪ್ರಯತ್ನಿಸಿದ ಹಾಗೂ ಆ ಗೋವನ್ನು ಕಟ್ಟಿ ತಮ್ಮ ಸೇನೆಯೊಂದಿಗೆ ಹೊರಟಿಯೇ ಬಿಟ್ಟ. ಇದನ್ನು ತಡೆಯಲು ಬಂದ ಜಮದಗ್ನಿ ಮಹರ್ಷಿಯವರನ್ನು, ಆ ತಪಸ್ವಿಯನ್ನು, ಆ ಧರ್ಮನಿಷ್ಠ ಋಷಿಯನ್ನು ಅವನು ಅಲ್ಲಿಯೇ ಕೊಂದು ಹಾಕಿದ. ಹೌದು ಮಿತ್ರರೇ, ಅವರ ರಕ್ತದ ಹನಿ ಆ ಮಣ್ಣಿನಲ್ಲಿ ಬಿದ್ದ ಕ್ಷಣದಿಂದಲೇ ಭೂಮಿ ನಡುಗಿತು. ಏಕೆಂದರೆ ತಪಸ್ವಿ ಹತ್ಯೆ ಎಂದರೆ ಅದು ಕೇವಲ ಕೊಲೆಯಲ್ಲ, ಅದು ಅಧರ್ಮದ ಪರಾಕಾಷ್ಠೆಯಾಗಿತ್ತು. ಮಿತ್ರರೇ, ಪರಶುರಾಮರು ಆಗ ಆಶ್ರಮದಲ್ಲಿ ಇರಲಿಲ್ಲ. ಅವರು ಬಂದು ನೋಡಿದಾಗ ಅವರ ತಂದೆಯ ಶವ ಮಣ್ಣಿನಲ್ಲಿ ಬಿದ್ದಿತ್ತು. ತಾಯಿಯ ಕಣ್ಣೀರು ಹರಿಯುತ್ತಿತ್ತು. ಆಶ್ರಮ ಕತ್ತಲೆಯಲ್ಲಿತ್ತು. ಆ ಕ್ಷಣದಲ್ಲಿ ಅವರ ಹೃದಯದಲ್ಲಿ ಕೋಪದ ಜ್ವಾಲೆ ಹೊತ್ತಿತು. ಅವರು ಪ್ರತಿಜ್ಞೆ ಮಾಡಿದರು, ನಾನು ಕಾರ್ತವೀರ್ಯ ಅರ್ಜುನನನ್ನು ಹಾಗೂ ಅವನ ದರ್ಪವನ್ನು ಈ ಭೂಮಿಯಿಂದಲೇ ಅಳಿಸಿಬಿಡುತ್ತೇನೆ. ಅವರ ಕೈಯಲ್ಲಿ ಹಿಡಿದಿದ್ದು ಸಾಮಾನ್ಯ ಆಯುಧವಲ್ಲ, ಅದು ಪರಶು ಎಂಬ ದಿವ್ಯ ಅಸ್ತ್ರ. ಅದನ್ನು ಸ್ವತಃ ಶಂಕರ ಭಗವಾನ್ ನೀಡಿದ್ದರು. ಅದರಲ್ಲಿತ್ತು ದೇವಿಯ ಶಕ್ತಿ, ಅದರಲ್ಲಿತ್ತು ಕಾಲದ ತೀಕ್ಷ್ಣತೆ. ಮಿತ್ರರೇ, ಸಮರ ಆರಂಭವಾಯಿತು. ಒಂದು ಕಡೆ ಸಹಸ್ರಬಾಹು ಕಾರ್ತವೀರ್ಯ ಅರ್ಜುನ, ಸಾವಿರ ಕೈಯಲ್ಲಿ ಸಾವಿರ ಶಸ್ತ್ರ, ಅವನ ಹಿಂದೆ ಸಾವಿರಾರು ಯೋಧರ ಸೈನ್ಯ, ಅವನ ರಥ, ಅವನ ಅಹಂಕಾರ, ಅವನ ದರ್ಪ. ಮತ್ತೊಂದು ಕಡೆ ಒಬ್ಬರೇ ಪರಶುರಾಮರು. ಆದರೆ ಅವರ ಹಿಂದೆ ನಿಂತಿದ್ದರು ಸತ್ಯ, ಧರ್ಮ, ಶಕ್ತಿಯ ಮೂಲವಾದ ಶಿವನೇ. ಕಾರ್ತವೀರ್ಯ ಅರ್ಜುನನು ಗರ್ಜಿಸುತ್ತಾ ಹೇಳಿದ, ಓ ಪರಶುರಾಮ, ನೀನೊಬ್ಬನೇ ನನ್ನ ಎದುರಿಗೆ ಬಂದಿದ್ದೀಯ. ನಾನೇನು ಸಾಮಾನ್ಯ ಕ್ಷತ್ರಿಯನೇ? ನಾನು ಸಹಸ್ರಬಾಹು, ನನ್ನ ಮುಂದೆ ಯಾರು ನಿಲ್ಲಲಾಗುವುದಿಲ್ಲ. ಮಿತ್ರರೇ, ಪರಶುರಾಮರು ಶಾಂತವಾಗಿ ನಕ್ಕರು. ಅವರು ಕೇವಲ ಒಂದು ಮಾತು ಹೇಳಿದರು, ಅಧರ್ಮ ಎಷ್ಟು ಬಲಿಷ್ಠನಾದರೂ ಧರ್ಮದ ಮುಂದೆ ಅವನು ಕುಸಿಯಲೇಬೇಕು. ಮಿತ್ರರೇ, ಯುದ್ಧ ಆರಂಭವಾಗಿ ಬಿಡುತ್ತದೆ. ಸಾವಿರಾರು ಬಾಣಗಳು ಪರಶುರಾಮರ ಕಡೆಗೆ ಬಂದವು. ಆದರೆ ಅವರ ಪರಶು ಪ್ರತಿಯೊಂದು ಬಾಣವನ್ನು ತುಂಡರಿಸಿ ಹಾಕಿತು. ಗದೆಯ ದಾಳಿಗಳು ಬಂಡೆಯಂತೆ ಬಿದ್ದವು. ಆದರೆ ಪರಶುರಾಮರು ಗಾಳಿಯಂತೆ ಚಲಿಸಿದರು. ಅವರು ಅಳಿದು ಬಳಿದು ಚೂರು ಚೂರಾಗಿ ಶತ್ರು ಸೇನೆಗಳನ್ನು ನಾಶ ಮಾಡಿದರು. ರಕ್ತದ ಹೊಳೆಯೇ ಹರಿಯಿತು. ಭೂಮಿ ಒಂದು ಕ್ಷಣ ಕಂಪಿಸಿತು. ಆಕಾಶವು ಬೆಚ್ಚಿ ಬಿದ್ದಿತು. ಮಿತ್ರರೇ, ಅಂತೂ ಕಾರ್ತವೀರ್ಯ ಅರ್ಜುನನು ಸ್ವತಃ ರಣಾಂಗಣಕ್ಕೆ ಇಳಿದನು. ಅವನ ಕೈಯಲ್ಲಿ ಸಾವಿರ ಅಸ್ತ್ರಗಳು. ಅದು ಭಯಾನಕವಾದ ದೃಶ್ಯ. ಅವನು ಬಾಣಗಳನ್ನು ಮಳೆಯಂತೆ ಸುರಿಸಿದನು, ಗದೆಯನ್ನು ಪರ್ವತದಂತೆ ಎಸೆದನು. ಆದರೆ ಪರಶುರಾಮರು ದೃಢವಾಗಿ ನಿಂತಿದ್ದರು. ಅವರು ತೂಗಿದ ಪ್ರತಿಯೊಂದು ಪರಶುವು ಸಾವಿರ ಶಸ್ತ್ರಗಳನ್ನು ತುಂಡರಿಸುತ್ತಿತ್ತು. ಹೌದು, ಸಾವಿರ ಕೈಗಳ ಸಾಮ್ರಾಟ, ಸಾವಿರ ಅಸ್ತ್ರಗಳ ರಾಜ, ಅವನು ಕೂಡ ಪರಶುರಾಮರ ಧರ್ಮಶಕ್ತಿಯ ಮುಂದೆ ಕುಸಿಯಬೇಕಾಗುತ್ತದೆ. ಮಿತ್ರರೇ, ಕೊನೆಗೆ ಪರಶುರಾಮರಿಂದ ಸಹಸ್ರಬಾಹು ಕಾರ್ತವೀರ್ಯ ಅರ್ಜುನನು ಭೂಮಿಯ ಮೇಲೆ ಬಿದ್ದನು. ಅವನ ದರ್ಪ, ಅವನ ಅಹಂಕಾರ, ಅವನ ಸಾಮ್ರಾಜ್ಯ ಎಲ್ಲವೂ ಮಣ್ಣಿನಲ್ಲಿ ಮಣ್ಣಾಯಿತು. ಧರ್ಮಕ್ಕೆ ಜಯವಾಯಿತು, ಅಧರ್ಮ ಕುಸಿದು ಬಿದ್ದಿತು. ಇದು ಕೇವಲ ಒಬ್ಬ ರಾಜನ ಅಂತ್ಯ ಮಾತ್ರವಾಗಿರಲಿಲ್ಲ. ಇದು ಇತಿಹಾಸದಲ್ಲಿ ಅಧರ್ಮದ ವಿರುದ್ಧದ ಸತ್ಯದ ಘೋಷಣೆಯಾಗಿತ್ತು. ಮಿತ್ರರೇ, ಇಲ್ಲಿ ಪರಶುರಾಮರ ಪ್ರತೀಕಾರ ಮುಗಿಯಿತು. ಆದರೆ ಅವರ ಜೀವನದ ಹಾದಿ ಇಲ್ಲಿಯೇ ನಿಂತಿತೆ? ಸಾಧ್ಯವೇ ಇಲ್ಲ. ಅವರು ಕೇವಲ ಕಾರ್ತವೀರ್ಯ ಅರ್ಜುನನನ್ನು ಕೊಂದವರಲ್ಲ, ಅವರು ಇನ್ನೂ ದೊಡ್ಡ ಪ್ರತಿಜ್ಞೆ ಮಾಡಿದ್ದರು. ಈ ಭೂಮಿಯಿಂದ ಅಧರ್ಮೀಯರಾದ ಕ್ಷತ್ರಿಯರನ್ನು ಪುನಃ ಪುನಃ ನಾಶ ಮಾಡುವೆನು ಎಂದು. ಅವರ ಕೈಯಲ್ಲಿ ಪರಶು ಇರುವವರೆಗೆ ಯಾರಾದರೂ ಅಧರ್ಮ ಮಾಡಿದರೆ ಅವರ ಅಂತ್ಯ ಖಚಿತ. ಮಿತ್ರರೇ, ಕಾರ್ತವೀರ್ಯ ಅರ್ಜುನನು ಸತ್ತರೂ ಕೂಡ ಅಲ್ಲಿಗೆ ಅಧರ್ಮ ಕೊನೆಯಾಗಲಿಲ್ಲ. ಅವನ ವಂಶಸ್ಥರು, ಇತರ ಕ್ಷತ್ರಿಯರು ಅವರು ತಮ್ಮ ಅಹಂಕಾರ, ದರ್ಪ, ದುರಾಶೆಯಿಂದಲೇ ಭೂಮಿಯನ್ನು ಮತ್ತಷ್ಟು ಕಲುಷಿತಗೊಳಿಸುತ್ತಿದ್ದರು. ಅವರ ಮನಸ್ಸುಗಳು ಬದಲಾಗಲಿಲ್ಲ. ಅವರು ತಪಸ್ವಿಗಳನ್ನು, ಗೃಹಸ್ಥರನ್ನು, ಸಜ್ಜನರನ್ನು ಶೋಷಿಸುತ್ತಲೇ ಇದ್ದರು. ಮಿತ್ರರೇ, ಪರಶುರಾಮರು ಶಪಥ ಮಾಡಿದ್ದರು, ಅಧರ್ಮ ಮಾಡಿದ ಕ್ಷತ್ರಿಯರನ್ನು ನಾನು ನಾಶ ಮಾಡುತ್ತೇನೆ. ಅವರು ಮತ್ತೆ ಮತ್ತೆ ಹುಟ್ಟಿ ಬಂದರೂ ನಾನು ಮತ್ತೆ ಮತ್ತೆ ನಾಶ ಮಾಡುತ್ತೇನೆ. ಆ ಪ್ರತಿಜ್ಞೆ ಕೇವಲ ಮಾತಾಗಿರಲಿಲ್ಲ, ಇದು ಇತಿಹಾಸವೇ ಕಂಪಿಸಿದ ಸತ್ಯ. ಮಿತ್ರರೇ, ಆಗ ಶುರುವಾಯಿತು ನೋಡಿ ಕ್ಷತ್ರಿಯರ ಸಂಹಾರ. ಒಂದೆರಡು ಬಾರಿಯಲ್ಲ, ಒಟ್ಟು 21 ಬಾರಿ. ಹೌದು ಮಿತ್ರರೇ, ಪರಶುರಾಮರು ಕ್ಷತ್ರಿಯರನ್ನು ಒಂದೆರಡು ಬಾರಿ ಮಾತ್ರ ಕೊಲ್ಲಲಿಲ್ಲ, 21 ಬಾರಿ ಮಣ್ಣಿನಲ್ಲಿ ಮಣ್ಣಾಗಿಸಿದರು. ಪ್ರತಿ ಬಾರಿ ಮಿತ್ರರೇ, ಅವರು ಬಂದು ಸೇನೆಯಂತೆ ನಿಂತರು. ಬಾಣಗಳು ಮಳೆಯಂತೆ ಸುರಿದವು, ಗದೆಗಳು ಮಿಂಚಿನಂತೆ ಬಿದ್ದವು. ಆದರೆ ಪರಶುರಾಮರು ಅವರ ಪರಶು ಎತ್ತಿದ ಕ್ಷಣದಲ್ಲೇ ಶತ್ರು ಸೇನೆ ನಾಶವಾಗಿ ಬಿಡುತ್ತಿತ್ತು. ಯಾವ ಶಸ್ತ್ರ ಮತ್ತು ಯಾವ ವ್ಯಕ್ತಿ ಕೂಡ ಅವರ ಮುಂದೆ ಹೆಚ್ಚು ಹೊತ್ತು ನಿಲ್ಲಲಾಗುತ್ತಿರಲಿಲ್ಲ. ಯಾವ ಕೋಟೆಯೂ ಅವರ ಪರಶುವಿನಿಂದ ತಪ್ಪಿಸಲಾಗಲಿಲ್ಲ. ಭೂಮಿಯೇ ರಕ್ತದಲ್ಲಿ ತೇಲಿತು. ಅವರು ಶತ್ರುಗಳನ್ನು ಹತ್ತಿಕ್ಕಿದರು. ಮತ್ತೆ ಅವರು ಹುಟ್ಟಿದಾಗ ಮತ್ತೆ ಬಂದರು, ಮತ್ತೆ ಹೊಡೆದರು, ಮಣ್ಣಿನಲ್ಲಿ ಹೂತಾಕಿದರು. ಮಿತ್ರರೇ, ಈ 21 ಬಾರಿ ಸಂಹಾರವು ಕೇವಲ ಪ್ರತೀಕಾರವಲ್ಲ, ಇದು ಅಧರ್ಮದ ವಿರುದ್ಧದ ಶುದ್ಧೀಕರಣ. ಭೂಮಿ ತಾಯಿಯೇ ಕಂಗಾಲಾಗಿದ್ದಳು. ಏಕೆಂದರೆ ಅವಳ ಮೇಲೆ ಹರಿದು ಬಂದಿದ್ದ ರಕ್ತ, ಅವಳ ಹೃದಯದಲ್ಲಿ ಹೂತಿದ್ದ ಪಾಪ. ಅದಕ್ಕಾಗಿಯೇ ಪರಶುರಾಮರು ಆ ರಕ್ತಪಾತವನ್ನು ಶುದ್ಧಗೊಳಿಸಲು ಸಂಹಾರವನ್ನು ಪುನಃ ಪುನಃ ಮಾಡಿದರು. ಅಂತೂ ಕ್ಷತ್ರಿಯರ ರಕ್ತ ಅವರು ತಾವು ಮಾಡಿದ ಪಾಪದ ಪ್ರತಿಫಲವಾಗಿ ಭೂಮಿಯಲ್ಲೇ ಹರಡಿಕೊಂಡಿತು. ಮಿತ್ರರೇ, ಈ ಸಂಹಾರದ ನಂತರ ಭೂಮಿ ನಿಶಬ್ದವಾಯಿತು, ಅಧರ್ಮದ ಬಲ ಕುಸಿಯಿತು. ಆದರೆ ಪರಶುರಾಮರ ಹೃದಯದಲ್ಲಿ ಶಾಂತಿ ನೆಲೆಸಲಿಲ್ಲ. ಅವರು ಮಾಡಿದ ಸಂಹಾರವು ಅದು ಅವರಿಗೆ ಖುಷಿ ಕೊಡಲಿಲ್ಲ. ಅವರು ಅದನ್ನು ಮಾಡಿದ್ದು ಕೇವಲ ಧರ್ಮಕ್ಕಾಗಿ, ತಾಯಿಯ ಕಣ್ಣೀರಿಗಾಗಿ, ಋಷಿಗಳ ರಕ್ಷಣೆಗಾಗಿ. ಆದರೂ ರಕ್ತದ ಹೊಳೆಗಳನ್ನು ನೋಡಿದ ಕಣ್ಣು ಅದು ಎಂದಿಗೂ ಮೌನವಾಗಲಿಲ್ಲ. ಮಿತ್ರರೇ, ಪರಶುರಾಮರ ಈ ಅಧ್ಯಾಯ ಕೇವಲ ಹೋರಾಟವಲ್ಲ, ಅದು ಕೇವಲ ರಕ್ತಪಾತವಲ್ಲ, ಅದು ಭೂಮಿಯ ಶುದ್ಧೀಕರಣ. 21 ಬಾರಿ ಕ್ಷತ್ರಿಯರು ಮಣ್ಣಿನಲ್ಲಿ ಮಣ್ಣಾದರು, ಅಧರ್ಮ ಕುಸಿಯಿತು, ಧರ್ಮಕ್ಕೆ ಜಯವಾಯಿತು. ಪರಶುರಾಮರು ಯೋಚಿಸಿದರು, ನಾನು ಧರ್ಮಕ್ಕಾಗಿ ಯುದ್ಧ ಮಾಡಿದ್ದೇನೆ, ಆದರೆ ನಿರಂತರ ರಕ್ತಪಾತದಿಂದ ಭೂಮಿ ತಾಯಿಯೇ ನಡುಗಿದ್ದಾಳೆ. ಇನ್ನು ಮುಂದೆ ನನಗೆ ಬೇಕಾದುದು ಸಮಾಧಾನ, ತಪಸ್ಸು, ಧ್ಯಾನ.
ಅವರು ತಮ್ಮ ಪರಶುವನ್ನು ಬದಿಗಿಟ್ಟು ಅರಣ್ಯದ ಕಡೆಗೆ ಹೋದರು. ಅಲ್ಲಿ ಅವರು ಕುಳಿತು ತಪಸ್ಸು ಪ್ರಾರಂಭಿಸಿದರು. ಮಿತ್ರರೇ, ಅವರ ತಪಸ್ಸಿನಿಂದ ಆಕಾಶವೇ ಕಂಪಿಸಿತು. ದೇವತೆಗಳೇ ಆಶೀರ್ವಾದ ನೀಡಿದರು. ಭೂಮಿ ತಾಯಿ ಶಾಂತಳಾದಳು. ಆದರೆ ಪರಶುರಾಮರ ಜೀವನದಲ್ಲಿ ಇನ್ನೊಂದು ಮಹತ್ವದ ಅಧ್ಯಾಯ ಬಾಕಿ ಇತ್ತು. ಅದು ರಾಮ ಲಕ್ಷ್ಮಣರ ಭೇಟಿ. ಮಿತ್ರರೇ, ಸೀತಾ ಸ್ವಯಂವರದಲ್ಲಿ ರಾಮನು ಶಿವಧನಸ್ಸನ್ನು ಮುರಿದ ಸುದ್ದಿ ಪರಶುರಾಮರ ಕಿವಿಗೆ ತಲುಪಿತು. ಇದನ್ನು ಕೇಳಿದ ಅವರು ಮತ್ತೆ ಕೋಪಗೊಂಡರು. ಶಿವಧನಸ್ಸು ಮುರಿದವನು ಯಾರು? ಅವನಲ್ಲಿ ಶಕ್ತಿ ಎಷ್ಟಿದೆ? ಅವರು ಕ್ರೋಧದಿಂದಲೇ ಅರಣ್ಯದಿಂದ ಹೊರಬಂದು, ಹೌದು ಮಿತ್ರರೇ, ಧ್ಯಾನದಿಂದ ಎದ್ದು ಮತ್ತೆ ಪರಶು ಹಿಡಿದರು. ಅಲ್ಲಿ ಅವರು ರಾಮ ಲಕ್ಷ್ಮಣರನ್ನು ಕಂಡರು. ಪರಶುರಾಮರ ದೃಷ್ಟಿ ಕೋಪದಿಂದ ಕಂಗೊಳಿಸುತ್ತಿತ್ತು. ಅವರು ಹೇಳಿದರು, ಯುವಕರೇ, ಯಾರು ನೀವು? ನೀವು ಹೇಗೆ ಶಿವಧನಸ್ಸನ್ನು ಮುರಿಯಲು ಸಾಹಸ ಮಾಡಿದ್ದೀರಿ? ಮಿತ್ರರೇ, ಅವರ ಮಾತುಗಳ ಹಿಂದೆ ಕೋಪ ಇದ್ದರೂ ಅವರ ಹೃದಯದಲ್ಲಿ ಪರೀಕ್ಷೆಯ ಉದ್ದೇಶವಿತ್ತು. ಅವರು ತಿಳಿಯಬೇಕೆಂದಿದ್ದರು, ರಾಮನು ಸಾಮಾನ್ಯ ರಾಜಕುಮಾರನ ಅಥವಾ ದೈವಿ ಶಕ್ತಿಯ ಅವತಾರನ? ಮಿತ್ರರೇ, ಅಲ್ಲಿ ಒಂದು ಕ್ಷಣ, ಅದು ಇತಿಹಾಸದ ತಿರುವು. ಲಕ್ಷ್ಮಣನು ಚುಟುಕಾಗಿ ಉತ್ತರಿಸಿದ, ಓ ಪರಶುರಾಮರೇ, ನಿಮ್ಮ ಕೋಪವನ್ನು ಬಿಟ್ಟು ಬಿಡಿ. ಶಿವಧನಸ್ಸನ್ನು ಮುರಿದವರು ನನ್ನ ಅಣ್ಣ ರಾಮ. ಅವರು ಸಾಮಾನ್ಯ ಕ್ಷತ್ರಿಯರಲ್ಲ. ಅಷ್ಟರಲ್ಲಿ ರಾಮನು ಮುಂದೆ ಬಂದು ವಿನಯದಿಂದ ನಮನ ಮಾಡಿದರು. ಅವರು ಹೇಳಿದರು, ಮಹರ್ಷಿಗಳೇ, ನಾನು ತಪ್ಪು ಮಾಡಿಲ್ಲ. ಇದು ದೈವದ ಇಚ್ಛೆ. ಧನಸ್ಸು ಮುರಿಯಬೇಕಿತ್ತು, ಅದು ಮುರಿದು ಹೋಯಿತು. ಮಿತ್ರರೇ, ಪರಶುರಾಮರು ರಾಮನ ಕಣ್ಣುಗಳಲ್ಲಿ ನೋಡಿದರು. ಅಲ್ಲಿ ಸಾಮಾನ್ಯ ಮನುಷ್ಯನ ದೃಷ್ಟಿ ಇರಲಿಲ್ಲ. ಅಲ್ಲಿ ಸ್ವತಃ ವಿಷ್ಣುವಿನ ಕರುಣೆ ಹೊಳೆಯುತ್ತಿತ್ತು. ಆ ಕ್ಷಣದಲ್ಲಿ ಪರಶುರಾಮರಿಗೆ ಅರಿವು ಆಯಿತು, ಇವರು ನನ್ನ ಪ್ರಭು, ನನ್ನ ಆರಾಧ್ಯ ವಿಷ್ಣು ಸ್ವರೂಪ. ನಾನು ಹೋರಾಡಬೇಕಾದವನು ಅಲ್ಲ, ನಾನು ಶರಣಾಗಬೇಕಾದವನು. ಅವರು ತಮ್ಮ ಕೋಪವನ್ನು ಬಿಟ್ಟು ವಿನಮ್ರತೆಯಿಂದ ರಾಮನಿಗೆ ಪ್ರಣಾಮ ಮಾಡಿದರು. ಅವರು ತಮ್ಮ ಪರಶುವನ್ನು ರಾಮನ ಪಾದಗಳಿಗೆ ಅರ್ಪಿಸಿದರು. ಮಿತ್ರರೇ, ಅದು ಪರಶುರಾಮರ ಜೀವನದ ಮತ್ತೊಂದು ಮಹತ್ವದ ಘಟ್ಟ. ಯುದ್ಧದಿಂದ ಶಾಂತಿಗೆ, ಅಹಂಕಾರದಿಂದ ಶರಣಾಗತಿಗೆ ಬರುವ ಕ್ಷಣ. ಮಿತ್ರರೇ, ಈ ಭೇಟಿಯ ನಂತರ ಪರಶುರಾಮರು ಯುದ್ಧವನ್ನು ಬಿಟ್ಟು ಸಂಪೂರ್ಣವಾಗಿ ತಪಸ್ಸಿನಲ್ಲಿ ನೆಲೆಸಿದರು. ಅವರು ತಪಸ್ಸಿನಲ್ಲಿ ತಮ್ಮ ಶಕ್ತಿ, ತಮ್ಮ ಜೀವನವನ್ನು ಕಳೆಯಲು ಇಚ್ಛಿಸಿದ್ದರು. ಅವರ ಹೆಸರು ಮಾತ್ರ ಬಾಕಿ ಉಳಿಯಿತು, ಭಗವಾನ್ ಪರಶುರಾಮ. ಧರ್ಮಕ್ಕಾಗಿ ಬದುಕಿದರು, ಅಧರ್ಮವನ್ನು ನಾಶ ಮಾಡಿದವರು, ಅಂತಿಮದಲ್ಲಿ ವಿಷ್ಣುವಿನ ಪಾದಗಳಲ್ಲಿ ಶರಣಾದವರು. ಮಿತ್ರರೇ, ಪರಶುರಾಮರು ಹಲವರಿಗೆ ಶಸ್ತ್ರಾಸ್ತ್ರ ಜ್ಞಾನಗಳನ್ನು ನೀಡಿದ್ದಾರೆ. ಅವರುಗಳಲ್ಲಿ ಭೀಷ್ಮ, ದ್ರೋಣಾಚಾರ್ಯ, ಕರ್ಣರಂಥ ಮಹಾರಥಿಗಳನ್ನೇ ಹುಟ್ಟಾಕಿದ್ದಾರೆ. ಮಿತ್ರರೇ, ಪರಶುರಾಮರ ಕತೆ ಅದು ಕೇವಲ ಒಂದು ಯುಗಕ್ಕಷ್ಟೇ ಅಲ್ಲ, ಅದು ಅನೇಕ ಯುಗಗಳ ಮೇಲೂ ಕೂಡ ಹರಡಿದೆ. ಅವರು ಕೇವಲ ಯೋಧರಲ್ಲ, ಅವರು ಕೇವಲ ತಪಸ್ವಿಗಳಲ್ಲ, ಅವರು ದೇವರ ಅವತಾರ.
ಆದರೆ ಮಿತ್ರರೇ, ಅವರ ಕಥೆಯ ಅತ್ಯಂತ ಅದ್ಭುತ ಭಾಗವೇನು ಗೊತ್ತಾ? ಪರಶುರಾಮರು ಚಿರಂಜೀವಿ, ಅಂದರೆ ಅವರು ಇಂದಿಗೂ ಬದುಕಿದ್ದಾರೆ. ಹೌದು ಮಿತ್ರರೇ, ಶಾಸ್ತ್ರಗಳು ಹೇಳುತ್ತವೆ ಪರಶುರಾಮರು ಇಂದಿಗೂ ತಪಸ್ಸಿನಲ್ಲಿ ನಿರತರಾಗಿದ್ದಾರೆ. ಅವರು ಮಹೇಂದ್ರಗಿರಿ ಪರ್ವತದಲ್ಲಿ ವಾಸಿಸುತ್ತಿದ್ದಾರೆ ಎನ್ನುವುದು ನಂಬಿಕೆ. ಅವರು ಲೋಕದ ಅಧರ್ಮವನ್ನು ನೋಡಿ ಧರ್ಮವನ್ನು ರಕ್ಷಿಸಲು ಸದಾ ಸಿದ್ಧರಾಗಿದ್ದಾರೆ. ಅವರು ಇನ್ನೂ ಕಾಯುತ್ತಿದ್ದಾರೆ, ಅಗತ್ಯವಾದ ಸಮಯದಲ್ಲಿ ಮತ್ತೆ ಲೋಕಕ್ಕೆ ಬಂದು ಧರ್ಮ ಸ್ಥಾಪನೆ ಮಾಡುವುದಕ್ಕೆ. ಮಿತ್ರರೇ, ಶಾಸ್ತ್ರಗಳು ಹೇಳುತ್ತವೆ ಪರಶುರಾಮರು ಮುಂದಿನ ಕಾಲದಲ್ಲೂ ಪ್ರತ್ಯಕ್ಷರಾಗುತ್ತಾರೆ. ಅವರು ಕಲ್ಕಿ ಅವತಾರನಿಗೆ ಶಸ್ತ್ರವಿದ್ಯೆ ಕಲಿಸುತ್ತಾರೆ ಎನ್ನುವುದು ಪುರಾಣ. ಹೌದು, ಕಾಲಾಂತರದಲ್ಲಿ ವಿಷ್ಣುವಿನ ಕೊನೆಯ ಅವತಾರವಾದ ಕಲ್ಕಿಯು ಭೂಮಿಗೆ ಬರುವಾಗ ಪರಶುರಾಮರು ಅವನಿಗೆ ದಿವ್ಯ ಶಸ್ತ್ರವಿದ್ಯೆ ಕಲಿಸುವರು. ಅಂದರೆ ಮಿತ್ರರೇ, ಪರಶುರಾಮರು ಕೇವಲ ಭೂತಕಾಲದವರಲ್ಲ, ಅವರು ಭವಿಷ್ಯತ್ ಕಾಲಕ್ಕೂ ಸಂಬಂಧಪಟ್ಟವರಾಗಿದ್ದಾರೆ. ಮಿತ್ರರೇ, ಇದು ಪರಶುರಾಮರ ಮಹಿಮೆ. ಅವರು ಬ್ರಾಹ್ಮಣರ ಮೃದು ಸ್ವಭಾವವನ್ನು, ಕ್ಷತ್ರಿಯರ ಅಸಾಧ್ಯ ಶಕ್ತಿಯನ್ನು, ಋಷಿಗಳ ತಪಸ್ಸನ್ನು, ಯೋಧರ ಪರಾಕ್ರಮವನ್ನು ಒಟ್ಟುಗೂಡಿಸಿದವರು. ಅವರು ಕಾಲವನ್ನು ಮೀರಿ ನಿಂತವರು. ಅವರು ಅಧರ್ಮದ ಭಯಾನಕ ಶತ್ರು, ಅವರು ಧರ್ಮದ ರಕ್ಷಕ, ಅವರು ಚಿರಂಜೀವಿ. ಮಿತ್ರರೇ, ನಾವೆಲ್ಲರೂ ಇಂದಿಗೂ ಪರಶುರಾಮರ ಹೆಸರನ್ನು ಸ್ಮರಿಸುತ್ತೇವೆ. ಅವರು ನೀಡಿದ ಪಾಠ, ಅಧರ್ಮ ಎಷ್ಟು ಬಲಿಷ್ಠವಾದರೂ ಕೂಡ ಧರ್ಮದ ಶಕ್ತಿ ಅಂತಿಮವಾಗಿ ಗೆಲ್ಲುತ್ತದೆ. ಅವರ ಕತೆ ಒಂದು ಪುರಾಣ ಮಾತ್ರವಲ್ಲ, ಅದು ಧೈರ್ಯದ, ತಪಸ್ಸಿನ, ಶೌರ್ಯದ, ಸತ್ಯದ ಪಾಠ. ಇದು ಪರಶುರಾಮರ ಗಾಥೆ, ಯುಗಗಳನ್ನು ಮೀರಿ ನಿಂತಿರುವ ವಿಶ್ವನಾಥ ಪರಶುರಾಮರ ಕತೆ. ಇನ್ನಷ್ಟು ಇಂತಹ ಕತೆಗಳಿಗಾಗಿ ನಮ್ಮ Secret ಲೋಕ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.